ಒಂದೇ ರೀತಿಯ ಬೆಂಡೆಕಾಯಿ ಪಲ್ಯ ತಿಂದು ಬೋರ್ ಆಗಿದೆಯಾ? ಇವತ್ತು ಬೆಂಡೆಕಾಯಿಂದ ಉಪಯೋಗಿಸಿ ರುಚಿಕರವಾಗಿ ವಿಭಿನ್ನವಾಗಿ ಒಂದು ಪಲ್ಯವನ್ನು ಮಾಡ್ತಾ ಇದ್ದೇನೆ. ರೊಟ್ಟಿ ಚಪಾತಿ ಜೊತೆ ಅನ್ನ ಸಾರಿನೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಒಂದು ಒಳ್ಳೆ ಮಸಾಲೆ ಪುಡಿ ಮಾಡಿಕೊಂಡು ಬೆಂಡೆಕಾಯಿ ಪುಡಿ ಪಲ್ಯ ಮಾಡೋಣ. ಹಾಳಾಗದೆ ಒಂದು ಎರಡು ದಿನ ನೀವು ಇದನ್ನು ಈಚೆನೇ ಇಟ್ಟು ಸಹ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಾಡಲಿಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ತಾಜಾ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ಇಟ್ಕೊಳ್ಳಿ. ಆವಾಗ ನೋಳೆ ಅಂಶ ಜಾಸ್ತಿ ಆಗಲ್ಲ. ಒದ್ದೆ ಒದ್ದೆ ಇದ್ದರೆ ಬೇಗ ನೋಳೆ ಆಗಿಬಿಡುತ್ತೆ ಹುರಿವಾಗ. ಹಾಗಾಗಿ ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿ ನಾನು ಈ ರೀತಿ ಹೆಚ್ಚಿಟ್ಕೋತಾ ಇದ್ದೀನಿ. ಉದ್ದುದ್ದವಾಗಿ ಹೆಚ್ಕೊಳ್ಳಿ, ತೆಳುವಾಗಿರಬೇಕು ಹೋಳು. ಎಲ್ಲ ಬೆಂಡೆಕಾಯಿನನ್ನು ನಾನು ಈ ರೀತಿಯಾಗಿ ಹೆಚ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣ ಮಾಡೋದು ಬೇಡ, ಆವಾಗ ಪುಡಿ ಪುಡಿ ಆಗಿಬಿಡುತ್ತೆ ಬೆಂಡೆಕಾಯಿ ಹೋಳು. ಹಾಗಾಗಿ ನೋಡಿ, ಪೂರ್ತಿಯಾಗಿ ಬೆಂಡೆಕಾಯಿನ ಹೆಚ್ಚಿ ಆಯಿತು. ಈಗ ಒಂದು ದಪ್ಪ ತಳದ ಬಾಣಲೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಆ್ಯಸ್ ಯೂಶುವಲ್ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆ ಬೇಕಾದರೂ ನೀವಿಲ್ಲಿ ಹಾಕ್ಕೋಬೋದು. ಎರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ತಾ ಇದ್ದೇನೆ. ಹೆಚ್ಚಿರುವಂತಹ ಬೆಂಡೆಕಾಯಿಯನ್ನು ಹಾಕಿ ಇದನ್ನು ಹುರಿಬೇಕು. ಹುರಿಯೋದು ಅಂತಂದರೆ ಕೈ ಆಡಿಸಿ ತುಂಬ ಹುರಿಬೇಡಿ, ಆವಾಗ ಬೇಗ ನೋಳೆ ಆಗುತ್ತೆ ಮತ್ತು ಅದರೊಳಗಿರುವಂತಹ ಬೀಜ ಎಲ್ಲ ಬಿಟ್ಕೊಂಡು ಪುಡಿ ಪುಡಿ ಆಗಿಬಿಡುತ್ತೆ. ಆವಾಗ ಇವಾಗ ಮಾತ್ರ ಕೈ ಆಡಿಸ್ತಾ ಇರಬೇಕು. ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕೋತಾ ಇದ್ದೇನೆ. ನೀರನ್ನೆಲ್ಲ ಹಾಕಿ ಬೇಯಿಸೋದು ಬೇಡ, ಇದು ಎಣ್ಣೆಯಲ್ಲೇ ಫ್ರೈ ಆದರೆ ಚೆನ್ನಾಗಾಗತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೋತಾ ಇದ್ದೇನೆ. ಲೋಳೆ ಹೋಗಬೇಕು ಅಂತಂದರೆ ಯಾವುದಾದ್ರೂ ಹುಳಿ ಅಂಶವನ್ನು ಹಾಕಬೇಕಾಗತ್ತೆ. ಇಲ್ಲಿ ನಾನೊಂದು ಅರ್ಧ ಚಮಚದಷ್ಟು ವಾಟೆ ಹುಳಿ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದು ನನ್ನ ಹತ್ರ ಇದೆ, ಹಾಗಾಗಿ ಹಾಕಿದ್ದೇನೆ. ಇದು ಇಲ್ಲ ಅಂತಂದರೆ ನೀವು ಹುಣಸೆ ಹಣ್ಣಿನ ರಸವನ್ನು ಇಲ್ಲಿ ಹಾಕ್ಕೊಳ್ಬೋದು. ಒಂದೆರಡು ಚಮಚ ಹುಣಸೆ ಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಅದನ್ನು ಬೇಯಲಿಕ್ಕೆ ಬಿಡಿ. ಮಸಾಲೆಗೆ ನಾನಿಲ್ಲಿ ಎರಡು ದೊಡ್ಡ ಚಮಚದಷ್ಟು ಶೇಂಗಾ ಬೀಜವನ್ನು ತಗೊಂಡು ಮೊದಲಿಗೆ ಅದು ಗರಿ ಗರಿಯಾಗೋ ತನಕ ಶೇಂಗಾವನ್ನು ಹುರ್ಕೋತಾ ಇದ್ದೇನೆ. ಶೇಂಗಾದ ನಂತರ ಅದೇ ಫ್ರೈಯಿಂಗ್ ಪ್ಯಾನಿಗೆ ಎರಡು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕಿ ಎಳ್ಳು ಸಿಡಿಯೋ ತನಕ ಈ ರೀತಿ ಅದನ್ನು ಸಹ ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಒಂದೊಂದಾಗಿ ನಾನು ಹುರಿತಾ ಇದ್ದೇನೆ, ನೀವು ಬೇಕಿದ್ರೆ ಒಟ್ಟಿಗೇನು ಹುರಿಬೋದು. ಖಾರಕ್ಕೆ ಒಂದು ಮೂರು ನಾಲ್ಕು ಬ್ಯಾಡಗಿ ಮೆಣಸನ್ನು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಘಾಟಾಗತ್ತೆ ಅಂತಂದರೆ ಎಣ್ಣೆ ಹಾಕಿ ಹುರಿಬೋದು. ಎಲ್ಲದನ್ನು ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಸಹ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. ಈ ಮಸಾಲೆ ಪುಡಿನೇ ಇದಕ್ಕೆ ಒಂದು ಒಳ್ಳೆ ರುಚಿಯನ್ನು ಕೊಡೋದು ಅಂತ ಹೇಳ್ಬೋದು. ಈಗ ಹುರಿದಂತಹ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ತುಂಬ ನೈಸ್ ಪೌಡರ್ ಮಾಡೋದು ಬೇಡ. ಇಲ್ಲಿ ನಾವು ಈ ಪಲ್ಯಕ್ಕೆ ಕಾಯಿ ಆಗಲಿ, ಕೊಬ್ಬರಿ ಆಗಲಿ, ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನು ಸಹ ಯೂಸ್ ಮಾಡ್ತಾ ಇಲ್ಲ. ನೋಡಿ, ಈ ರೀತಿ ನಾನು ಪುಡಿ ಮಾಡ್ಕೊಂಡಿದ್ದೇನೆ. ತುಂಬ ನೈಸ್ ಆಗೋದು ಬೇಡ, ಅದು ಆಗೋದು ಇಲ್ಲ. ಸ್ವಲ್ಪ ಈ ರೀತಿ ತರಿ ತರಿಯಾಗಿ ಇದ್ದರೆ ಚೆನ್ನಾಗಾಗತ್ತೆ. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಬೆಂಡೆಕಾಯಿ ನೋಡಿ ಚೆನ್ನಾಗಿ ಬೆಂದಿದೆ, ಮೃದುವಾಗಿದೆ, ಹಸಿರು ಮಾಗಿದೆ, ಬೆಂದಿದೆ. ಇಷ್ಟ ಆದಮೇಲೆ ನಾವೀಗ ಮಾಡಿರುವಂತಹ ಪುಡಿಯನ್ನು ಹಾಕ್ಕೋಬೇಕು. ನಾನು ಆಗಲೇ ಹೇಳ್ದ ಹಾಗೆ ನೀರನ್ನು ಹಾಕೋದು ಬೇಡ ಈ ಪಲ್ಯಕ್ಕೆ.
ಎಷ್ಟು ಬೇಕೋ ಅಷ್ಟು ಪುಡಿಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲೊಂದು ಮೂರು ಚಮಚದಷ್ಟು ಪುಡಿಯನ್ನು ಹಾಕಿದ್ದೇನೆ. ಈ ಪುಡಿಯನ್ನು ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಪಲ್ಯ ಮಾಡೋದು ತುಂಬಾ ಸುಲಭ. ಈ ಪುಡಿಯನ್ನು ಹಾಳಾಗದೇ ಇರೋ ಥರ ನೀವು ಶೇಖರಿಸಿ ಸಹ ಇಟ್ಕೊಳ್ಬೋದು. ನೋಡಿ, ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಸಮಯದಲ್ಲೂ ಸಹ ನಾವು ನೀರನ್ನು ಸೇರಿಸೋದು ಬೇಡ. ಈ ರೀತಿ ಅದು ಹುಡಿ ಹುಡಿಯಾಗಿ ಅಂದರೆ ಡ್ರೈ ಪಲ್ಯ ಆಗಿ ಇದ್ರೇ ಚೆನ್ನಾಗಾಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಬೆಂಡೆಕಾಯಿ ಹುರಿಯುವಾಗ ಸಹ ನಾವು ಉಪ್ಪು ಹಾಕಿದ್ದೇವೆ, ನೀವು ನೋಡಿಕೊಂಡು ಸೇರಿಸ್ಕೊಳ್ಬೋದು. ಇಲ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಬೆಲ್ಲ ಹಾಕ್ಬೋದು. ನನಗೆ ಈ ಪಲ್ಯಕ್ಕೆ ಬೆಲ್ಲ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನು ಬೆಲ್ಲವನ್ನು ಹಾಕಿಲ್ಲ. ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಬಿಟ್ರೆ ರುಚಿ ರುಚಿಯಾಗಿರುವಂತಹ ಬೆಂಡೆಕಾಯಿಯ ಪುಡಿ ಪಲ್ಯ ತಯಾರಾಗುತ್ತೆ. ನಾನು ಆಗಲೇ ಹೇಳ್ದ ಹಾಗೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಬರೀ ಅನ್ನ ಸಾರು ಇದೆ ಅಂತ ಅನ್ನುವಾಗ ಸೈಡ್ ಡಿಶ್ ಆಗಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಖಂಡಿತ ಬೆಂಡೆಕಾಯಿ ತಂದಾಗ ನೀವು ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ತುಂಬ ಸುಲಭ ಇದೆ ಅಲ್ವಾ. ಈ ಪುಡಿಯನ್ನು ಸಹ ನಾನು ಉಳಿದಿರೋ ಪುಡಿಯನ್ನು ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಟೈಮ್ ಪಲ್ಯ ಮಾಡುವಾಗ ನಮಗೆ ತುಂಬಾ ಈಸಿ ಆಗುತ್ತೆ. ಬೆಂಡೆಕಾಯಿ, ಬದನೆಕಾಯಿ ಮತ್ತು ತೊಂಡೆಕಾಯಿ ಎಲ್ಲ ಪಲ್ಯಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ರುಚಿಯಾಗಿರುವಂತಹ ಬೆಂಡೆಕಾಯಿಯ ಪುಡಿ ಪಲ್ಯ ತಯಾರು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.